ಯಾತಕ್ಕೋಸ್ಕರ ಮಾಡ್ತಾಯಿದ್ರಿ ಇದನ್ನೆಲ್ಲವ?
ಆನೆಗಳು ಬರಬಾರ್ದು ಅಂತ, ಕಾಡು ಪ್ರಾಣಿಗಳು ಜನಗಳು
ಬರಬಾರ್ದು ಅಂತ. ನೀವು ಎಲ್ಲಾರು ಮಾಡಿ ಏನಾರು ಮಾಡಿ, ನಮ್ಮ ನೀವು ಬ್ಯಾರಿಕೇಡ್ನಾರು ಹಾಕಿ, ನೀವ್ಯಾರು ಮಲಿಕಳಿ, ಯಾರ್ಯಾರು ಮಲಗಿಸಿ, ನಮ್ಗೆ ನಮ್ಗೆ ಅದು ಸಂಬಂಧ ಇಲ್ಲ. ಪ್ರಾಣಿಗಳು ನಮ್ಮದೇ, ನಿಮ್ದಲ್ಲ ಪ್ರಾಣಿಗಳು. ಪ್ರಾಣಿಗಳು ಯಾರ್ದು ಹೇಳಿ? ನೀವಿರೋದೇ ಅದಕ್ಕೆ ಸರ್.
ಅವನ್ನ ಪ್ರೊಟೆಕ್ಷನ್.
ಅದು ನೋಡ್ಕೊಳ್ಳೋಕೆ, ಕಾಡು ರಕ್ಷಣೆ ಮಾಡೋಕ್ಕೆ ನೀವಿರೋದು, ಅದಕ್ಕೆ ನಿಮ್ಮ ಸಂಬಳ ಅಲ್ವಾ?
ಹೌದು,
ನೀವು ಕರೆದಾಗ ಬರಲ್ಲ, ನಾವು ಹಂಗೆ ಮಾಡ್ಬಿಡ್ತೀವಿ. ಸರ್ಕಾರ ಸರ್ಕಾರ ಅಂದರೆ ಯಾರು?
ಜನನೇ ಸರ್ಕಾರ.
ನಾವೇ ಸರ್ಕಾರ. ಇನ್ನು ಸರ್ಕಾರ ಹೇಳಿ, ಸರ್ಕಾರ ಏನು ನಾವಿದ್ದರೆ ಎಲ್ಲ ಓಟ್ ಹಾಕಿದರೆ ಅಲ್ಲಿ ಮುಖ್ಯಮಂತ್ರಿ, ಮುಖ್ಯಮಂತ್ರಿನೇ ಎಲ್ಲನೂ ಹೇಳ್ತಾನೆ ನಿಮಗೆ.
ಹೌದು, ಇಲ್ಲ.
ನಿಮ್ಮ ಫಾರೆಸ್ಟ್ ಮಿನಿಸ್ಟ್ರ್ ಹೇಳ್ಬೇಕಾ, ಡಿ ಎಫ್ ಅನ್ನೇ ಹೇಳ್ಬೇಕಾ? ರೈತರು ಹೇಳಿದಾಗ ಸ್ಪಂಸ ಅಂತ ಕೆಲಸ ಮಾಡಬೇಕು. ಸರ್ಕಾರ ಹೇಳಿದ್ರಿ ಅಂದರೆ ನೀವೊಂದು ಯಾರೋ ಒಬ್ಬರು, ಸರ್ಕಾರ ಎಲ್ಲ ಬಂದು ಒಂದು ಬಾ ಬಾಯಿದ್ದ ಸರ್ಕಾರ ಎಲ್ಲ ಸೇರಿದ್ರೆ ಸರ್ಕಾರ. ನೀವೆಲ್ಲ ಇರೋದು ಕಾ ನಮ್ಮ ಕಾಡು ತಿಳ್ಕೊಳ್ಳಿ ನೀವು. ಈಗ ಚಿರತೆ ಅಂದರು ಯಾರೋ ಚಿರತೆ ಬಂದು ಅಟ್ಯಾಕ್ ಮಾಡಿದ್ರೆ ಇವ್ರ ಮೇಲೆ ಕಂಪ್ಲೇಂಟ್ ಕೊಡಿ ನೀವು. ಎಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ರಿ ನೀವು? ನಿಮ್ಮ ಹೊಲಕ್ಕೆ ಬಿದ್ದರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ನೀವು ಆನೆ ಬಿದ್ದರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ. ಡಿ ಎಫ್ ಎಮ್ಗೆ ಏಳು ಲಕ್ಷ ಸಂಬಳ ಕೊಡ್ತೀವಿ, ವೆಪನ್ಸ್ ಕೊಡ್ತೀವಿ, ಜೀಪ್ ಕೊಡ್ತೀವಿ, ಗನ್ ಕೊಡ್ತೀವಿ, ಇವರೆಲ್ಲ ಸಬಾರ್ಡಿನೇಟ್ ಕೊಡ್ತೀವಿ. ನಿಮ್ಗೇನು ಕೊಟ್ಟರು?
ಕಂಪ್ಲೇಂಟ್ ನೀವು ಮಾಡಿ.
ನೀವು ಒಂದು ನಿಮಿಷ, ನೀವು ಈಗ ಚಿರತೆ ಹೇಳಿದ್ರಿ, ಚಿರತೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ಮೇಲೆ ಕೊಡಿ ಕಂಪ್ಲೇಂಟ್ ಇವ್ರ ಮೇಲೆ. ಎಫ್ ಐ ಆರ್ ಆಗೋದು ನೆಕ್ಸ್ಟ್ ಕ್ವಶನ್, ಅದು ಎಫ್ ಐ ಆರ್ ಆದ ಬಿಟ್ಟದ ಅದು ಎರಡನೇ ಕ್ವಶನ್ನು, ಅದು ಆಮೇಲೆ ನೋಡ್ಕೊಳ್ಳೋ. ನೀವು ಫಸ್ಟು ಕಂಪ್ಲೇಂಟ್ಗಳು ಕೊಡಬೇಕು. ನೀವು ಅಯ್ಯಪ್ಪ ನಿಮ್ಮ ಕುರಿ ತಿನ್ಕತ್ತ ಆಡು ತಿನ್ಕತ್ತ ಕೊಡಿ ಕಂಪ್ಲೇಂಟ. ನಿಮ್ಗೆ ಅರ್ಥ ಆಯ್ತಾ? ಕಾಡು ಯಾರ್ದು ಅಲ್ಲ, ಕಾಡು ನಮ್ಮದು. ಇರ್ಸ್ಕೊಂಡಿರೋದು ಇವ್ರು. ಇವ್ರನ್ನ ಇವ್ರು ನೋಡ್ಕೋಬೇಕು. ಅದನ್ನ ನೋಡ್ಕೊಳ್ಳೋದಾಗ ಇವ್ರು ಸಂಬಳ ಯಾಕೆ ತಗೋಬೇಕು? ಇವರು ಏನೂ ಮಾಡ್ದಾದ್ಮೇಲೆ ಇವರು ಇವರು ಸಂಬಳ ಯಾಕಪ್ಪ? ಸಂಬಳ ಯಾಕೆ ಸರ್ ನಿಮ್ಗೆ? ಈಗ ಕಾಡು ಪ್ರಾಣಿಗಳಿಗೆ ಬರ್ತಾವ ಒಳಕ, ಕಾಡ್ಲಿ ಲೂಟಿ ಮಾಡ್ತಾವ್ರೆ, ಕಾಡು ನಾಶ ಆಯ್ತಾ ಅದ ನೋಡಿ. ಪಕ್ಕ ತಮಿಳ್ನಾಡಿಗೆ ಹೋಗಿ ಒಂಚೂರು ದೂರ ಮುಂದಕ್ಕೆ ಹೋಗ್ಯಪ್ಪ, ಹಿಂಗೆ ಹೆಂಗಿದ್ದು ಕಾಡು, ಇಷ್ಟು ರಿಸ್ಟ್ರಿಕ್ಷನೇ ಇಲ್ಲ ಅಲ್ಲಿ. ನಿಮ್ಗೆ ಯಾಕೆ ಇವಕ್ಕೆಲ್ಲ ಸಂಬಳ ಕೊಡಬೇಕು? ಸಂಬಳ ಕೊಟ್ಟರೆ ನೀವು ಕೆಲಸ ಮಾಡಿದ ಮೇಲೆ ನೀವು ಕರ್ತವ್ಯ ನಿಷ್ಠೆ ಸರಿಯಾಗಿ ಬೇಜವಾಬ್ದಾರಿತನ ಮಾಡ್ತಾಯಿದ್ದೀರಿ ನೀವು. ನೀವು ಒಳ್ಳೆ ಸುಖ ಸಂಪತ್ತಿದ್ದೀರಿ, ಯಾರು ನೀವು ಇಲ್ಲ. ಕಾಡ್ಕಾಯಿ ಎಷ್ಟು ಜನ ನಿದ್ಗೆಟ್ರೆ ನೀವು? ಒಬ್ಬರು ನಿದ್ಗೆಡಲ್ಲ ನೀವು. ಇಲ್ಲಿ ನಾವು ಕೂತ್ಕೊಬೇಕು, ರೋಡಲ್ಲಿ ಕೇಳಬೇಕು. ನಿಮ್ಮ ಡಿ ಎಫ್ ಆಗಲಿ, ಡಿ ಎಫ್ ಸ್ಥಳಕ್ಕೆ ಬರಲ್ಲ. ಹ್ಞೂ ಆ ಮಿನಿಸ್ಟ್ರ್ ಒಳಗೆ ಹೋಗಿ ಬಾಗಿಲು ತಗತ್ತಿದ್ದಾರೆ, ಅಲ್ಲಿ ಕೈ ಕಟ್ಕೊಂಡು ನಿಂತಿದ್ದಾರೆ. ಯಾಕಂದ್ರೆ ನಾವ್ಯಾರ ನಾವೆಲ್ಲ ಹಾಂ ನಾವೆಲ್ಲ ಯಾರೋ ಸರ್? ಹಾಗಾರೆ ನಾನು ನಿಮ್ಮ ಹೆಸರಿಟ್ಕೊಂಡು ನಾ ಹೇಳ್ತಾ ಇಲ್ಲ, ಇಡೀ ಎಲ್ಲರೂ ಅಷ್ಟೇ. ಅದೇ ಮಿನಿಸ್ಟ್ರ್ ಬಂದ್ಬಿಡ್ಲಿ, ಹೋಗಿ ಬಾಗಿಲು ತಗತ್ತಾರೆ, ಹೋಗಿ ಸೆಲ್ಯೂಟ್ ಹೊಡೋದಿದ್ದಾರೆ, ಹಾಂ ಅವ್ರು ತಗೊಂಡು ಬಕೆಟ್ ಹಿಡಿಯಕ್ಕೆ ಹೋಗ್ತಿದ್ದಾರೆ, ತಗೊಂಡೋಗಿ ಕಮಿಷನ್ ತಗೊಂಡೋಗಿ ಕೊಡ್ತಾ ಇದ್ದಾರೆ, ಇಷ್ಟು ದುಡ್ಡು ಬಂತು ಅಂತ. ನೀವೇನಾರು ಮಾಡ್ಯಪ್ಪ, ನಾವೇನು ಕೇಳಲ್ಲ, ನಮ್ಮ ಹೊಲಕ್ಕೆ ಬರಬಾರ್ದು ಅಷ್ಟೇ ನಾವು ಹೇಳೋದು. ನೀವು ಬೇರೆ ಕೆಡ್ನಾರು ಹಾಕಿ, ಅದೆಂತೆಂಥ ಫೆನ್ಸ್ನಿಂಗ್ನಾರು ಹಾಕು, ನೀವೇನಾರು ಮಾಡಿ ನಮ್ಮ ಹೊಲಕ್ಕೆ ಬರೋಕ್ಕಿಲ್ಲ. ವ ಬಂತ ವೈಜ್ಞಾನಿಕವಾಗಿ ಬೆಳೆ ನಷ್ಟ ಕೊಟ್ಬಿಡಿ. ಈಗ ನೀವು ಆಯ್ತಪ್ಪ, ನೀವು ಒಟ್ಟಿಗೆ ಅಂತಂದ್ರೆ ಸಾ ಹಂದಿನೇ ತಿನ್ನಿ ಹೋಗಿ ನೀವು, ಹಂದಿ ಹಾಲನ್ನೇ ಕುಡೀರಿ ನೀವು, ನಾವು ಏನು ಕೇಳಲ್ಲ ನಿಮ್ಗೆ. ನೀವು ಯಾಕೆ ಅನ್ನ ಉಣ್ಬೇಕು? ನೀವು ಫಾರೆಸ್ಟು, ಬರೀ ಮರಗಳನ್ನೇ ತಿನ್ನಿ ಹೋಗಿ ನೀವು, ಎಲೆನೇ ತಿನ್ನಿ ಹೋಗಿ ನೀವು.
ಆ ರೈತ ಬೆಳೆದ ಯಾಕೆ ತಿಂದ್ರಿ ನೀವು? ಒಟ್ಟಾರೆ ಫಾರೆಸ್ಟ್ನವ್ರೆ, ನಿಮ್ಮ ನೀವು ನಿಮ್ಮ ಮಿನಿಸ್ಟ್ರಿಂದ ಹಿಡಿದು ನಿಮ್ಮ ಕೆಳಗೆ ಗಾರ್ಡ್ವರೆಗೂ ಯಾಕೆ ತಿನ್ಬೇಕು ಸರ್ ಅನ್ನ? ರೈತ ನೀವು ಬೇಕಾಗಿಲ್ಲ ನಿಮ್ಗೆ, ನಿಮ್ಗೆ ಫಾರೆಸ್ಟೇ ಇಂಪಾರ್ಟೆಂಟು. ನಿಜ, ನಮಗೂ ಫಾರೆಸ್ಟೇ ಇಂಪಾರ್ಟೆಂಟು. ನಾವೆಲ್ಲರೂ ಕದ್ದವ, ಹುಲಿ ಹೊಡೆದವ, ಜಿ ಹಿಡಿದು ಕೇಸ್ ಹಾಕಿ ಅಂತ ನಾವು ಕಾಂಪ್ರಮೈಸೇ ಇಲ್ಲ. ಏನೋ ಇವ್ರು ಹೇಳಿದವರು ಇಪ್ಪತ್ತೈದು ರಾಗಿ ಮುಸ್ಕೊಂಡ್ ಜೋಳ ಹೋಯ್ತು, ಅದು ಹೋಯ್ತು, ಪಾಪ ಹೆಂಗ್ಸ್ರು ಏನು ಮಾಡಿ ಬದುಕು ಹೆಂಗೆ ಕಟ್ಕೊಳ್ಳೋದವರು? ನಾಳೆ ಕಳ್ಳರಾಯ್ತಾರಪ್ಪ ಅವರೆಲ್ಲವ, ಗಾಂಜಾ ಬೆಳೆಯಕ್ಕೆ ಹೋಯ್ತಾರಪ್ಪ ಅವರೆಲ್ಲವ. ಈಗ ಲಾಸ್ಟ್ಗೆ ಒಂದು ಫೈಟ್ ಮಾಡ್ತೀವಿ ನಾವು ನಿಮ್ಮೊಂದಿಗೆ, ಕೊನೆ ಹಂತದಲ್ಲಿ ಏನು ಮಾಡೋದು ನಾವು? ಹಿಂಗೆ ಬಿಟ್ಟರೆ ನೀವು ಬರೀ ಪ್ರಾಣಿ ಸಂಘರ್ಷ ಇದೇ ದಿನ ನಡೆದ್ರೆ ಮನುಷ್ಯನ ಆರೋಗ್ಯ ಇದೆ ಎಲ್ಲ ನಿಮ್ಮ ಮೇಲೆ ಬೀಳ್ತಾರೆ ಒಂದಲ್ಲ ಒಂದಿನ. ಆಗ ಒಂದಲ್ಲ ಒಂದಿನ ಏನಾದ್ರು ಮಾಡ್ಬಿಡ್ತಾರೆ. ಅದು ಮಾಡೋಕೆ ಅವಕಾಶ ಅವರು ತಾಳ್ಮೆಯಿಂದ ಇದ್ದಾರೆ. ನೀವೇನಂದ್ರೂ ಅನ್ಸ್ಕೋತಾರೆ ಅವರು. ಸಾ ಅಂತಾರೆ ಇನ್ನೂ ನಿಮ್ಮನ್ನ, ನೀವನ್ನಲ್ಲ ಸಾ ಅಂತ ಅವ್ರನ್ನ ಅಷ್ಟು ಗೌರವ ಕೊಡ್ತಾರೆ ನಿಮ್ಗೆ. ಹಂಗೂ ಊರಿಗೆ ಬಂದು ಇಷ್ಟೆಲ್ಲ ಆದರೂ ನೀವು ನೀವು ಸರ್ಕಾರ ನೀವು ಏನು ಮಾಡ್ಬೇಕಾದ ಮಾಡಿಟ್ಬಿಡಿ ಅದಾಗ. ನಿಮಗೇನು ಬರೆದಿಡೋದು ಅಷ್ಟೇ. ನೀವೇ ನೀವು ನೀವು ಕೊಡಲ್ಲ ದುಡ್ಡ. ಈಗ ಸರ್ಕಾರ ಕೊಡಬೇಕು, ಸರ್ಕಾರ ಐವತ್ತು ಸಾವಿರ ಅಂದರೆ ಐವತ್ತು ಸಾವಿರ ಕೊಡ್ತಿದ್ದೀರಿ, ನೀವು ಎಪ್ಪತ್ತೈದು ಸಾವಿರ ಕೊಡೋಕ್ಕದ್ದ? ಅದು ನಿಮ್ಮ ನಾವು ಕೇಳಲ್ಲ. ನಿಮ್ಮ ಪಾರ್ಟಿ ಏನಿದೆ ಅದನ್ನು ಮಾಡಿ ಮುಗಿಸ್ಬಿಡಿ.
ಇವತ್ತೆಲ್ಲ ಫಲಕ್ಕೆ ಬಂದಿರೋ ಮರ ಇಪ್ಪತ್ತೇಳು ಮರನೂ ಫಲ ಕಳ್ಕೊಂಡು ಕಳ್ಕೊಂಡು ನಮ್ಗೆ ಎರಡೂವರೆ ಎಕರೆ ಜೋಳ ಕಳ್ಕೊಂಡು ಇದುವರೆಗೂ ಯಾರು ಬಂದು ಸ್ಪಾಟ್ ನೋಡಿಲ್ಲ. ವಿಠಲ್ ಸಾಬ್ರು ಬಂದು ನೋಡಿದ್ದಾರೆ. ನಾವು ಫೋನ್ ಮಾಡಿದಾಗೆಲ್ಲ ಸೇ ಕಾವಲು ಕಳ್ಸಿಂತ ಕಳಿಸ್ತಾರೆ. ಟಾಟಾ ಸುಮೋ ಇತ್ಕೊಂಡು ಬರೋರು ಅಂತ ಸಿನಿಮಾಲ್ ಬರ್ತಾರೆ, ಹಂಗೆ ಬರ್ತಾರೆ. ನನ್ನೇ ನಿಲ್ಸ್ಬಿಟ್ಟು ನನ್ನೇ ಒಂದು ಫೋಟೋ ಎತ್ಕೊಂಡು ನನ್ನ ತಮ್ಮೇ ಸೈನ್ ತಗೊಳ್ತಾರೆ. ನಮ್ಗೆ ಅಲ್ಲಿ ಫೋನ್ ಬಂದಿದೆ, ಅವ್ರು ಹೋದ ತಕ್ಷಣ ಬಂದಿಲ್ಲ, ಆನೆ ಮೇಯ್ತದೆ, ಹಂದಿ ಮೇಯ್ತದೆ. ನನ್ನ ಮಕ್ಳಿಗೆ, ನನ್ನ ಹೆಣ್ಸ್ಗೆ ಯಾರಿಗೂ ಸೇಫ್ಟಿ ಇಲ್ಲ. ಈ ಹದಿನೈದು ದಿನದಲ್ಲಿ ನಾನು ಕಳ್ಕೊಂಡಿರೋದು ಎರಡೂವರೆ ಎಕರೆ ಜೋಳ, ಇಪ್ಪತ್ತಾರು ತೆಂಗಿನ ಮರ. ಇದುವರೆಗೂ ಒಂದು ಆಫೀಸರ್ ಆದರೂ ನನ್ನ ಜಮೀನೊಳಗೆ ಬಂದು ನೋಡಿಲ್ಲ. ಇದು ಕೇಳಿದ್ರೆ ಫೋನಲ್ಲೇ ಅರ್ಜಿ ಕೊಟ್ಬಿಡಿ, ಅರ್ಜಿ ಕೊಟ್ರೆ ಎಷ್ಟು ಕೊಡ್ತಾರೆ ಸರ್?
ಯಾರು ನೀನು ಬೋದ್ ಯಾರು ಕೆಳಗಡೆ ಫಾರೆಸ್ಟ್ ಬಿ ಆರ್ ಟಿ
ಹಾಂ, ಒಂದಿನ ಫೋನ್ ಮಾಡ್ಬೇಕಾದ್ರೆ ಸರ್ಕಾರ ಏನು ಹೇಳುತ್ತೋ ಅದನ್ನೇ ಹೇಳ್ತೀವಿ, ಅದನ್ನ ಮಾಡಬೇಕು. ನಿಮ್ಮ ರೈತರು ಹೇಳ್ದಂಗೆ ಮಾಡೋಕ್ಕಾಗಲ್ಲ ಅಂದ್ರೆ ಒಂದು ಆನೆ ಬಿದ್ದೋದ್ರೆ ಬೆಳ್ಕರ್ದು ನನ್ನ ಅರೆಸ್ಟ್ ಮಾಡ್ತಾರೆ.
ಅಲ್ಲ, ಬೋಧಲ್ಲಿ ನಿಮ್ಗೆ ಯಾರು ಹೆಸರೇನ್ರಿ ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲಿಲ್ಲ ಈಗ.
ನನ್ನ ಜಮೀನು ಹಾಳಾಗಿದೆಯಲ್ಲ, ಯಾರನ್ನ ಅರೆಸ್ಟ್ ಮಾಡಮ್ಮ?
ಯಾರು ಬೋದ್ರ ನಿಮ್ನ?
ಹಾಂ, ಆರ್ ಎಫ್ ಅವರು ಒಬ್ರು ಬಂತು ಮಾತಾಡಿದ್ರು, ಫೋನ್ ಯಾವ ಹೆಸರು ಗೊತ್ತಿಲ್ಲ, ನೈಟಲ್ಲಿ ಮಾತಾಡ್ದು.
ಯಾರಪ್ಪ?
ನಮ್ಮ ಸರ್ ಸಾರ್ ಸರ್ಕಾರ ಹೇಳ್ದಕ್ಕೆ ಕೇಳ್ತೀವಿ ಅಂದ್ರೆ ಸರ್ಕಾರ ಹೇಳ್ದಕ್ಕೆ ಕೇಳಿ, ನಾವ್ ಹೇಳ್ದಾಗ ಯಾಕೆ ಕೇಳ್ತೀರಾ? ನಿಮ್ಮ ಪ್ರಾಣಿನ ನಿಮ್ ಇಟ್ಕೊಳ್ಳಿ, ನಮ್ಮನ್ನ ಬಾಳಕ್ ಬಿಡಿ. ಕಳೆದ ಇಪ್ಪತ್ತೈದು ದಿನದಿಂದ ಡೈಲಿ ಆನೆ ಬರ್ತದೆ, ರಾತ್ರಿನೂ ಬಂದಿದೆ.
ಇನ್ನು ಎಷ್ಟು ದಿನ ಸರ್ ಹಿಂಗೆ ಕೂತ್ಕೊಳ್ಳೋದು ಬೀದಿಲಿ ನಾವು? ನೀವು ಅತ್ತಾಗ ಹೋದ್ರೆ ಇತ್ತ ಹಂಗೆ ಆಗಲ್ಲ. ಈ ಆ ಕಲ್ಲು ಆ ಬಿದ್ದಿರೋದನ್ನ ಈ ಮೂ ಅದೆಷ್ಟು ವರ್ಷ ಆಗದ ಅಂದ್ರೆ ಅವರು ಎತ್ತು ನಿಲ್ಸೋಕೆ ಎಷ್ಟು ದಿನ ಬೇಕಾ? ಇಷ್ಟು ಸ್ಟ್ರೈಕ್ ಮಾಡಿಸ್ಕೋಬೇಕಾ? ಈಗ ನೋಡಿ ಜನ ಎಲ್ಲ ನಂಬೋಯ್ತಾರೆ ಇಲ್ಲಿ ರೋಡ್ ಬಂದು ಕೂತಾರಪ್ಪ ಇವರು ಅಂತ. ರೋಡ್ ಕೂತ್ಕೊಳ್ಳೋದು ಮೂಗು ಹಿಡಿದ್ರೆ ಬಾಯ್ ಬಿಡೋದು, ಬರಲ್ಲ ನೀವು ಕರೆದ್ರೆ. ಏನು ನಮಗೆ ಈಗ ನೀವು ತಗಳ ಪೋರ್ಲಿ ಹೇಳಿ ಮಾತಾಡಿ, D C D C F ಏನು ಮಾತಾಡ್ತೀರಾ ಮಾತಾಡಿ, ಏನು ಮಾಡ್ತಾರೆ ಹೇಳಿ. ಸುಮ್ಮ ಸುಮ್ಮನೆ ನೀವು ಬಂದು ಕರೆದ್ಬಿಟ್ಟು ನೀವು ನಿಂತ್ಕೊಳ್ಳೋ, ನಮ್ಮ ಮನೆ ಹೋಗಿ ನಿಜ ನಾವು ಮನೆಗೆ ಹೋಗ್ಬೇಕು, ನೀವು ಹೋಗ್ಬೇಕು, ಆಫೀಸ್ ಕೆಲಸ ಮಾಡಬೇಕು, ಮಾಡಿ ಮಾಡೋದಲ್ಲ. ಒಂದು ಜವಾಬ್ದಾರಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ನಮ್ಮ ಹೊಲಕ್ಕೆ ನೀವೇನು ಕೊಡಬೇಡಪ್ಪ, ನಾವೇನು ಪರಿಹಾರ ಕೊಡೋಕೆ ಕಾದ ಅರ್ಜಿ ತಗೊಂಡು ನಿಂತಿದ್ದಾವ. ನಮ್ಮ ಹೊಲದಲ್ಲಿ ಬೆಳೆದ ನಮ್ಗೆ ಸಾಕು, ನಮ್ಗೇನು ಬೇ ಸರ್ ತೊಂದರೆ ಕೊಡ್ತಾ ಇರೋಲ್ಲ ನೀವುಗಳು, ನಾವಲ್ಲ. ರೈತರು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ಕೊಡ್ತಾ ಇರೋರು ನೀವು.
ಬಸ್ ಕೇಳಿ ನಾಳೆಗೆ ಬಸ್ ನಿಲ್ಲಿಸ್ಬಿಡಿ, ಬೇಡ ನಮಗೆ, ನಾವು ನಡ್ಕೊಂಡು ಪಡ್ಕೊಂಡು ಹೆಂಗೆ ಹೋಯ್ತೀವಿ, ಎಲ್ಲಿಗೂ ಹೋಗ್ಬೇಡಿ ಬಸ್ಗಳು. ನಮ್ಮ ಹಳ್ಳಿಗಳಿಗೆ ಒಬ್ರಿಗೂ ಬೇಡಿ ಬಸ್ಗಳು, ಮಡಿಕಳಿ ಬಸ್ಗಳ. ನೀವು ನೀವು ಬಸ್ ಕೇಳಿದ್ವ, ಕರೆಂಟ್ ಕೇಳಿದ್ವ ನಾವು? ಕರೆಂಟ್ ಇತ್ತ ಹಿಂದೆ ನಾವು ಬೆಳ್ಕೊಂಡು ಉಣ್ತಿಲ್ವಾ? ಕರೆಂಟ್ ಇಲ್ದಿದಾಗ ನಾವು ಚೆನ್ನಾಗಿರ್ಲ್ವ ಸರ್? ನೀವು ಯಾರು ಇರಲಿಲ್ಲ, ಕಾಡು ಒಂದು ಚೆನ್ನಾಗಿದ್ದು, ಫಾರೆಸ್ಟ್ ಇಲಾಖೆನೇ ಇರಲಿಲ್ಲ, ಕಾಡು ಸಮೃದ್ಧವಾಗಿತ್ತು. ಯಾವುದೋ ಒಂದು ಸೃಷ್ಟಿ ಮಾಡಿದ್ರು, ನಿಮ್ಮನ್ನೆಲ್ಲ ನೋಡ್ಕೊಬಂದ್ರಿ, ನೀವು ಒಂದಷ್ಟು ಕಳ್ತನ ಮಾಡೋಕೆ ಶುರು ಮಾಡಿದ್ರಿ, ನೀವೇ ಸಪ್ಲೈ ಮಾಡೋಕೆ ಶುರು ಮಾಡಿದ್ರಿ, ನೀವೇ ಅಲ್ಲಿ ಇಟ್ಕೊಂಡ್ರಿ ಏಜೆಂಟ್ಗಳ, ನೀ ತಂದು ಕೊಡು, ನೀ ಇಷ್ಟು ಕೊಡ್ತೀನಿ ಅಂತ ನಿಮ್ಮ ನಿಮ್ಮ ಮನೆಗಳಿಗೆ ಹೋದು. ಯಾರ ಮನೇಲಿ ತೇಗದ ತೇಗದ ಮರಗಳು ಕು ಮಂಚಗಳಿದಾವಪ್ಪ? ನಿಮ್ಮ ಮನೆಗಳವ ನಡ್ರಿ, ನಮ್ಮ ಮನೆಗಳಿದಾವ. ದಂಡಲದ ಕಾಡು ಎಲ್ಲ ಲೂಟಿ ಹೊಡೆದ್ರಿ, ತೀರಿಸ್ತು. ಆ ವೀರಪ್ಪನ ಬಂದು ಎಲ್ಲ ಮುಗಿಸ್ತು. ಯಾ ಕಾಡು ಹಾಳು ಮಾಡ್ದಾರೆ, ದುಡ್ಡು ತೋರಿಸ್ರಿ ಅವ್ರಿಗೆ. ದುಡ್ಡು ಇಲ್ಲದವ್ರಿಗೆ ದುಡ್ಡನ್ನ ತೋರಿಸ್ರಿ ನೀವು. ಆ ಡ್ರಿಂಕ್ಸ್ ತಂದು ಕೊಡೋಕೆ ಎರಗಿದ್ರಿ ಅಂದರೆ ನೀವು ಅಂದರೆ ಪ್ರಾಮಾಣಿಕರಿಗೆಲ್ಲ, ಅಪ್ರಾಮಾಣಿಕರಿಗೆ ನಾವು ಹೇಳೋದು. ಆ ದುಡ್ಡು ಚಲಾವಣೆ ತೋರಿಸಿದ್ರು, ಅವ್ರು ಕಾಡು ನಾಶ ಮಾಡೋಕ್ಕಿರಿದ್ರು. ಲೈಟ್ ಕಂಬಗಳಿದ್ದು ನಮಗೆ, ಬೆಳಕೊಂಡು ಮಳೆ ಹೋಯ್ತು, ಚೆನ್ನಾಗಿದ್ದು. ನಾವು ಈಗಲೂ ಬೇಡಿ ನಮ್ಗೆ ಕರೆಂಟು ತಗೊಂಡೋಗಿ ಕಿತ್ಕೊಂಡು ನಿಮ್ಮ ಲೈಟ್ ಕಂಬಗಳನ್ನ ಕಿತ್ಕೊಂಡು ಹೋಗ್ಯತಾಗ ನಾವು ಯಾಗ ರಾಗಿ ಗೀಗಿ ಜೋಳ ಬೆಳ್ಕೊಂಡು ಉಂಡ್ಕೊಂಡು ನಮ್ಮ ಜೀವನ ಮಾಡ್ಕೊಂಡೋಗ್ತೀವಿ. ಸಾಲನೂ ಬರಲ್ಲ, ಏನೂ ಬರಲ್ಲ. ಬಸ್ಗಳು ಬೇಡ, ಯಾಗ ಎತ್ತಿನ ಗಾಡಿ ಗಿತ್ತಿನ ಗಾಡಿ ತಗೊಂಡು ತಿರ್ಗಾಡ್ತೀವಿ. ಎತ್ತಿನ ಗಾಡಿ ಹಿಂದೆ ಹಿಂದೆ ಬಸ್ ಇತ್ತಾ? ಇವರೆಲ್ಲ ಜೀವನ ಮಾಡ್ತಿಲ್ಲಪ್ಪ ನೀವು, ಬಸ್ ಇತ್ತಾ? ಯಾರಿಗೋಸ್ಕರ ಸರ್ ಇವೆಲ್ಲ? ಸರ್ಕಾರ ಬಂತು ಕೊಡೋಕಿದ್ರು ಕೊಟ್ಟರು, ಕೊಡಬೇಕು ಅದನ್ನ. ಇದೆಲ್ಲ ನಾವು ಕೇಳೋದಿಲ್ಲ, ನೀವು ಸೃಷ್ಟಿ ಮಾಡೋದು ಇವೆಲ್ಲವ. ಇವತ್ತು ಎಂತೆಂಥ ತಳಿಗಳನ್ನ ಬಿಡ್ತಿದ್ದೀರಿ, ಏನೇನೋ ಗೊಬ್ಬರಗಳನ್ನ ಬಿಟ್ರಿ, ಯಾರು ಇದನ್ನೆಲ್ಲ ಮಾಡಿದವರು? ಇದನ್ನ ನಾವು ಕಂಡು ಈಗಲೂ ಬೇಡ ನಮ್ಗೆ. ನೀವು ಆ ಥರ ಆದರೆ ನೀವು ಅತ್ತಾಗ ಕಿತ್ಕೊಂಡು ನೀವು ಹೋಗಿ, ನಾವು ಕಾಡೊಳಗೆ ಹೆಂಗೆ ಬದುಕು ನೀವೇ ತಿಕ್ಕಿರ್ಬೇಕು. ಇಲ್ಲಿ ಎಲ್ಲ ಕ ಆನೆಗಳು ಬಂದಮೇಲೆ ನೀವೇ ತಿಕ್ಕಿರ್ಬೇಕು, ಹಂದಿಗಳು ಬಂದಮೇಲೆ ನೀವೇ ತಿಕ್ಕಿರ್ಬೇಕು. ಇಲ್ಲಿ ಇದ್ದು ಪ್ರಯೋಜನ ಇಲ್ಲ, ಆಫೀಸು ಅದು ಇದು ಎಲ್ಲ ಯಾತಕ್ಕೆ? ಯಾರು ಎಲ್ಲ ಇದ್ಕೊಂಡು ಒಳಗೆ ಬಂದಮೇಲೆ ನಿಮ್ಮ ಪ್ರಯೋಜನ ಏನು ನಮಗೆ?
ಈಗ ನಮ್ಮ ಪ್ರಾಬ್ಲಮ್ ಸೊಲ್ಯೂಷನ್ ಏನು ಹೇಳಿ ಸರ್.
ಹದಿನೆಂಟು ಕೋಟಿ ಖರ್ಚು ಮಾಡಿಬಿಟ್ಟು ಆನೆ ಇದು ರೈಲ್ ಕಂಬಿನ ಹಾಕ್ಬಿಟ್ಟಾನೆ, ತಕೊಂಬಂದದೆ ಆ ಕಡೆಯಿಂದ ಅತ್ತಾಗ ಹಾಕ್ಬಿಟ್ರು, ಈ ಕಡೆಗೆ ಇತ್ತಾಗ ಹಾಕ್ಬಿಟ್ರನೆ, ಮಧ್ಯವಾಗಿ ತಗೊಂಬಂದು ಬಿಟ್ಬಿಟ್ರಲ್ಲನೆ, ಇದು ಸರಿಯಾ? ನೋಡಿ ನಡೀರಿ, ಅಲ್ಲಿ ಮಾಡ್ರೆ ವ್ಯವಸ್ಥೆನ, ಇದು ಸರಿ ಅಂದ್ಬಿಟ್ರೆ ನಾವು ಬದಲು ಹೆಸ್ರು ಕಟ್ಸ್ಕೊತೀವಿ. ಇಂಥ ಕೆಲಸ ಮಾಡಿ ಬಿಟ್ಬಿಟ್ರಲ್ಲ, ಒಂದೇ ತೊಗೊಂಡು ಬರಮಟ್ಟಿ ಮಾಡಿಬಿಟ್ಬಿಟ್ರಲ್ಲ, ಅಂಡಾಡ್ಕೊಂಡು ಹೋಯ್ತಿದ್ದವನ್ನೆಲ್ಲ ತಗೊಂಬಂದು ಒಂದೇ ತೊಗೊಂಡ್ಬಿಟ್ಬಿಟ್ರನೆ, ಇದು ಭಾರಿ ಚಂದ ಅಂತಲ. ಯಾತಕ್ಕೆ ಬೇಕನೆ ಈ ಕೆಲಸ? ನಾವು ರೈತರ ಹುಟ್ಟಬಾರ್ದಾಗಿತ್ತಾನೆ. ಈ ಹಿಂಸೆ ಬ್ಯಾಡಿ ಬ್ಯಾಡಿ. ಸಂಜೆ ಗಂಟ ಜಮೀನಲ್ಲಿ ಕೆಲಸ ಮಾಡಿಬಿಟ್ಟು ಸಂಜೆನಾಗ ಹೋಗಿ ಕಾಯವಲ್ ಕಾಯಿ ನಾಲ್ಕೈದು ಜನನ ಕೊರಲು ಕೊಟ್ಬಿಡ್ತಾನೆ ಆನೆಗಳು. ಏನಾಗಾದ್ರೆ ನಾವು ಕಡೆ ಬಾರ್ಡ್ರನವ್ರು ಅಂದ್ಬಿಟ್ಟು ಹಾಗಾದ್ರೆ ಏನು ಬೇಕಾದ್ರೂ ಮಾಡ್ಬೋದ ನೀವು? ಹಾಂ, ಅಲ್ಲೆಲ್ಲ ಕಡೆ ಬಾರ್ಡ್ರು ಅಂದ್ಬಿಟ್ಟು ಇಷ್ಟು ನೆಗ್ಲೆಕ್ಟ್ ಮಾಡ್ಕೊಂಡು ಇಷ್ಟು ಉದಾಸೀನ ಮಾಡಿದ್ರೆ ಹಾಗಾದ್ರೆ ನಮ್ಮ ಮನುಷ್ಯರಲ್ವಾ? ನಾವೇನು ಮರಗಳ ಇಲ್ಲ ಮೃಗಜಾತಿಗಳನ್ನೇ?
ಗಡಿನಾಡು ಪ್ರದೇಶವಾಗಿರ್ತಕ್ಕಂಥ ಒಂದು ಪ್ರದೇಶ ಇದು. ಇಲ್ಲಿ ರೈತಾಪಿ ಜನಗಳು ಕಾಡನ್ನು ನಂಬ್ಕೊಂಡು ಬೆಳೀತಾರೆ. ಹಾಗೆ ಕಾಡಿಗೆ ನಾವು ಜಾನುವಾರುಗಳನ್ನು ಬಿಡಬೇಕಾದ್ರೂ ಕೂಡ ಭಾಳ ತೊಂದರೆ ಆಗ್ತಕ್ಕಂಥ ಒಂದು ಸಂದರ್ಭ. ಈಗ ನಮ್ಮ ಗಿರಿಜನ ಮಕ್ಕಳು ಕಾಡಿಗೆ ಹೋಗ್ಬೇಕಾದ್ರೆ ಭಾಳ ತೊಂದರೆ ಆಗಿದೆ. ಅವ್ರಿಗೆ ಮುಕ್ತವಾಗಿ ಆ ಪ್ರಾ ಸಾಕು ಪ್ರಾಣಿಗಳನ್ನು ಕಾಡಿನಲ್ಲಿ ಮೇಯಿಸಿ ಬರತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
ಆಮೇಲೆ ಕಾಡೊಳಗಡೆ ಮೇಯ್ಸೋರ್ನ ನೀವು ಯಾವುದು ರಿಸ್ಟ್ರಿಕ್ಷನ್ ಕೊಡಬೇಡಿ ಸರ್. ಕಾಡು ನೋಡಪ್ಪ ಹೇಳಿದ್ರೆ ಕಾಡೊಳಗಡೆ ಮೇಯ್ಸಕ್ಕೆ ದನಗಳ ಮೇಯ್ಸಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ ನಿಮಗೆ.
ಇವ್ರು ಏನ್ ಮಾಡ್ತಾರೆ ಗೊತ್ತಾ ಸರ್? ದೊಡ್ಡ ಆಫೀಸರ್ ಬರ್ತಾರೆ, ಅವತ್ತು ದನ ಹತ್ತೊಳಕ್ ಹೋಗಿತ್ತು ನಮ್ ಜಮೀನ್ ಎಲ್ಲಿ ಸರ್ ಹೊಡ್ಕೊಂಡ್
ಎಲ್ಲೂ ನೀವೆಲ್ಲರೂ ಮೇಯಿಸಿ, ಅವಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ.
ಆ ದಾರಿ ಬಿಟ್ರು ಮೂರೇ ಮೂರ್ ಕಾಲಡೆ ಹೋಗ್ಬೇಕು.
ಏ
ಬಿದ್ದರೆ ಪ್ರಾಣ ಹೋಯ್ತು ಹಸುಗೆ. ನಡ್ರಿ ತೋರ್ಕೊಟ್ಟು ದೊಡ್ಡ ದಾರಿ ನಡ್ರಿ ಸರ್, ತೋರ್ಕೊಟ್ಟು ನಡ್ರಿ.
ಅದೆಲ್ಲ ಮಾಡ್ಬಿಡಿ ಸರ್ ನೀವು. ದನಗಳ ಮೇ ದನಗಳ ಮೇಯ್ಸಕ್ಕೆ ನೀವು ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬೇಡಿ.
ಬಿಟ್ರು ನಡ್ರಿ ತೋರ್ತೀವಿ ನಡ್ರಿ. ಇಲ್ಲಿ ಮೂರೇ ಕಾಲ್ನಡೆ ಎರಡೇ ಕಾಲ್ನಡೆ ಹೋಗ್ಬೇಕು.
ಅಣ್ಣ, ಇವಾಗ ಮೊದಲು ಇಲ್ಲಿ ಹೋಗ್ತಾ ಇತ್ತು, ಒಂದು ಹತ್ತು ದಾರಿ ಇತ್ತು ಇಲ್ಲಿಂದ ಅಲ್ಲಿ ತನಕ.
ಮುಚ್ಚಿಬಿಟ್ರು,
ಅವತ್ತೇನು ಟ್ರೈನ್ ಇಲ್ಲ ನಮಗೆ ಸರ್. ಇಲ್ಲಿ ಇದು ಟೈಗರ್ ಪ್ರಾಜೆಕ್ಟ್ ಆಯಿತು, ಫಸ್ಟ್ ವೈಲ್ಡ್ ಲೈಫ್ ಆಯಿತು. ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್, ಹಳ್ಳಿಯವ್ರಿಗೆ ಗೋಮಾಳ ಬಿಟ್ಟಿಲ್ಲ. ಲಕ್ಷಾಂತರ ದನಗಳಿತ್ತು, ಎಲ್ಲ ಮಾರಿ ಮಾರಿ ಹಾಳು ಮಾಡ್ಕೊಂಡು. ಯಾಕೆ ಮಾಡ್ಕೊಂಡಂದ್ರೆ ಆಯಿಲಟಕ್ಕೆ
ಮಾರ್ಲಿಲ್ಲ, ಎಲ್ಲ ಹುಲಿ ಕಿರ್ಬ ತಿನ್ಕೊಂಡವ್.
ದನಗಳು ಬಿಡಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ, ಎಲ್ಲರೂ ಮೇಯಿಸ್ಬೋದು ನೀವು.
ಆ ಹಳ್ಳಿ ಕಾರು ಇಲ್ಲ, ಪಳ್ಳಿ ಕಾರು ಇಲ್ಲ, ಎಲ್ಲ ಹೊಂಟೋಯ್ತು. ಯಾಕೆ ಹೋಯ್ತು ಅಂದ್ರೆ ಮೇಯ್ಸಕ್ಕಿಲ್ಲ ಸರ್.
ನಾವ್ ಮೀಸಿಲ್ಲ, ಎಲ್ಲ ತಿನ್ಕೊಂಡವೆ.
ಅದು ಕರೆಯೋದು ಅರ್ಧ ಲೀಟ್ರು. ಹಳ್ಳಿ ಕಾರು ಒಂದ್ ಲೀಟ್ರ್ ಕರೆದ್ರೆ ಹೆಚ್ಚು. ನಿಜ ನಿಮ್ಗೆ ಗೊತ್ತಿಲ್ಲ ಯಾರಿಗೂ.
ಅವರು ಹಾಲು ಕುಡಿತಾರಲ್ವಾ, ಹಾಲು ಕುಡಿಯಲ್ಲ ಅವರು.
ಒಂದ್ ಲೀಟ್ರ್ ಈ ಇಲಾಜಿ ದನಗಳು ಜಾಸ್ತಿ ಕೊಡ್ತವೆ, ಅವನ್ನ ಮನೇಲೆ ಕಟ್ಟಕ ಮೇಯಿಸ್ಬೇಕು, ಕಾಡು ಹೊಡಿಯೋಕ್ಕಾಗಲ್ಲ.
ಕುಡಿಯಲ್ಲ ಅವ್ರ, ಅಮೃತ ಕುಡಿಯಲ್ಲ, ವಿಷ ಕುಡಿತಾರೆ.
ಈ ಹಳ್ಳಿ ಕಾರ್ನ ಅದು ಅರ್ಧ ಲೀಟ್ರ್ ಕೊಡೋದನ್ನ ಕಟ್ಟಾಕೊಂಡು ಇಬ್ರು ಮೇಯ್ಸಕ್ಕಾಗಲ್ಲ. ಇರೋದು ಐದು ಕಾಲ್ನಡೆ ಏನು ಮೇಯ್ಸಕ್ಕದು? ಎಲ್ಲ ಕರೆದ ಎರಡೂವರೆ ಲೀಟ್ರ್, ಎರಡೂವರೆ ಲೀಟ್ರಿಗೆ ನೂರು ರೂಪಾಯಿ ದುಡ್ಡು ಬರ್ಬೋದು. ಒಬ್ಬ ಮನುಷ್ಯನಿಗೆ ಸಾಕಾಗುತ್ತೆ? ವಾಸಿ ಒಬ್ಬ ಸಂದ್ಗಂಟೆ ಕಾಯೋಣ ನೂರು ರೂಪಾಯಿ ಸಾಕಾಗಲ್ಲ. ಅದನ್ನ ಕಾಡ್ಗೆ ಓಡಿಸ್ತೀವಿ ಅಲ್ವಾ ನೀವು? ಅಲ್ಲೋಗಿ ಇಲ್ಲೋಗಿ ಅಂದ್ರೆ ಅದನ್ನ ಕಾಡಲ್ಲಿ ಮೇಯ್ಸ ಮನೇಲಿ ಕಟ್ಟಕ್ಕೆ ಮೇಯ್ಸಕ್ಕಾಗತ್ತಾ?
ನೋಡಿ, ಮೇಯ್ಸಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ. ನಿಮ್ಗೆ ಯಾರೋ ಅಂತಾರೆ, ನಾವು ಅದು ಅನ್ಕೊಂಡು ನೀವು ಹೊಂಟೋಯ್ತಿದ್ರಿ ಅಷ್ಟೇ.
ಏನಾರು ತಗೊಂಬಂದ್ರೆ ಇಟ್ಕನಿ ಸರ್, ಏನಾರು ತಗೊಂಬಂದ್ರೆ ಇಟ್ಕನಿ, ಏನಾರು ತಗೊಂಬಂದ್ರೆ ಇಟ್ಕನಿ ಕಾಡಿಂದ.
ನೀವು ಕೇಳ್ಬೇಕಾ?
ನಿಮ್ಗೆ ಒಂದು ಪ್ರಾಣಿ ಮಾಂಸನ ಇನ್ನೊಂದು
ನಾವೇನು ತಗೊಂಬಂದ ಬಿಡಿ ಸರ್.
ನಿಮ್ಮೇನಾರು ಎತ್ಕೊಂಬಂದಾಗ ಹಿಡ್ಕಳಿ.
ತಗೊಂಬಂದ್ರೆ ಇಟ್ಕನಿ. ಅವರೇ ಬೇರೆ, ಕಳ್ರೆ ಬೇರೆ, ಮೇಯ್ಸವ್ರೆ ಬೇರೆ. ಅದು ನಿಮಗೆ ಗೊತ್ತು, ಕಳ್ರೆ ಯಾರ ಮೇಯ್ಸವ್ರು ಯಾರ ಅಂತ ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ.
ದನನ ಹೊಡ್ಕೋ ಪಾಪ, ಪ್ರಾಣಿನ ಬಿಡ್ಬೇಡಿ ಅಂತಿದ್ದಾರಿಲ್ಲ ಸರ್ ನೀವು. ಅವು ಅವಾಗ
ಇನ್ನು ಅನ್ನಲ್ಲ ಬಿಡಿ, ಹೇಳಿದ್ರಲ್ಲ ಈಗ ನೀವು ಮಾತು ಬಿಟ್ಟಾಕಿ.
ಅಯ್ಯೋ, ನೀವು ಕೈ ಮುಗಿತೀನಿ, ಏನ್ ಕಿರ್ಕ ಕೊಟ್ಟವ್ರ ಗೊತ್ತಾ ನಮಗೆ ದನಿಲಿ ಇವ್ರು ಅಂತ. ಹೋದ್ ಕಾಲ್ನಡೆ ಹೋದ್ ಕಾಲ್ನಡೆ ಏಳು ತಿನ್ಕತ್ತೀಗ, ಏಳು ಕಿರ್ಬ ತಿನ್ಕತ್ತು ಒಂದ್ ಲಕ್ಷ ರೂಪಾಯಿ ಕಿರ್ಬ ಹುಲಿ ಅದ್ ಕೇಳಿದವ ಕೇಳಿ, ನಮ್ ಕಿರ್ಬ ಹುಲಿ ತಿನ್ಕೋತು ಅಂತ ಇವ್ರನ್ನ ನಾವ್ ಕರ್ಕೊಂಡು ಕೇಳಿದವ ಕೇಳಿ ಅವ್ರನ್ನ.
ಅದು ಒಳಗೆ ತಿನ್ಕೊಂಡ್ರೆ ಏನು ಮಾಡಕ್ಕ. ಹಾಂ,
ಏಳು ಕಾಲ್ನಡೆ.
ಈಗ ಈಗ ಅವ್ರು ಹೇಳಿದ್ರು ರಿಸ್ಟ್ರಿಕ್ಷನ್ ಇಲ್ಲ ಅಂತ, ಇನ್ನು ಪುನಃ ಪುನಃ ಪದೇ ಪದೇ ನೀವು ನೆಕ್ಸ್ಟ್ ಹೇಳ್ಬೋದಲ್ಲ.
ನೂರು ಮೂಟೆ ಆಗೋದ ತಗೊಬಂದು ಇಪ್ಪತ್ತೈದು ಮೂಟೆ ನಿಲ್ಸೋದೆ. ನಾವು ಹೆಂಗೆ ಸರ್ ಜೀವನ ಮಾಡೋದು?
ರೇಂಜರು ನಂಬರ್ ಕೊಡ್ತಾರೆ, ಅವರು ಯಾವ ನಂಬರ್ ಕೊಡ್ತಾರೆ ಏನಂತಾನು ಗೊತ್ತಿಲ್ಲ ನಮಗೆ. ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ. ಇವಾಗ ಐವತ್ತು ಎಕರೆ ರಾಗಿ ತಿಂದೈತೆ, ಅದಕ್ಕೆ ಒಂದು ಪರಿಹಾರ ಕೊಡ್ಬೇಕು ಅವ್ರಿಗೆ. ಇಲ್ಲ ಅಂದ್ರೆ ಶಾಶ್ವತವಾಗಿ ಅವ್ರನ್ನ ಹೊಲ ಮಾಡಬೇಡಿ ಅಂತ ಹೇಳ್ಬೇಕು. ಇಲ್ಲ ಅವ್ರಿಗೆ ನೀವು ಪರಿಹಾರ ಕೊಟ್ಬಿಡ್ಬೇಕು. ವರ್ಷಕ್ಕೆ ಇಷ್ಟು ಕ್ವಿಂಟಲ್ ರಾಗಿ ಬೆಳೀತಾರೆ, ಆ ರಾಗಿಗೆ ಇವರು ಪರಿಹಾರ ಕೊಟ್ಬಿಡ್ಬೇಕು. ಇಲ್ಲ ನಮ್ಗೆ ಅಲ್ಲಿ ಶಾಶ್ವತವಾಗಿ ಆನೆ ಬರದಂಗೆ ಮಾಡ್ಬೇಕು. ಇಲ್ಲಾಂದ್ರೆ ನಮ್ ಕೈಲಿ ಆಗಲ್ಲ ಅಂತ ನಮ್ಗೆ ಲೆಟರ್ ಬರ್ಕೊಡ್ಬೇಕು, ನಾವು ಮಾಡ್ಸ್ಕೊತೀವಿ ನಮ್ಮ ಕೈಯಾರೆ ದುಡ್ಡಾಕಿ.